ಫ್ರೆಂಡ್ಸ್, ಇವಾಗ ತಾನೇ ರೀಚ್ ಆದ್ವಿ. ಇದು ಝೀ ಸ್ಟುಡಿಯೋ ಅಂತ ಇದ್ರ ನೇಮ್ ಬಂದ್ಬಿಟ್ಟು. ಇಲ್ಲಿ ಸುವರ್ಣ ಸೂಪರ್ ಸ್ಟಾರ್ದು ಆಡಿಷನ್ ನಡೀತಾ ಇದ್ದು, ಇದು ಫಸ್ಟ್ ಎಪಿಸೋಡ್ ಆಡಿಷ್ ಫಸ್ಟ್ ಎಪಿಸೋಡ್ಗೆ ಇಲ್ಲಿ ಟ್ರೈನಪ್ ಮಾಡ್ತಾಯಿದ್ರು. ಸೊ ನಮಗೂ ಕೂಡ ಟ್ರೈನಪ್ ಮಾಡ್ತಾರೆ. ಇಲ್ಲಿ ಫಸ್ಟ್ ಎಪಿಸೋಡ್ ಆಗಿರೋದ್ರಿಂದ ನಾವು ಸ್ವಲ್ಪ ಬ್ರೇಕಲ್ಲಿದ್ವಿ. ಸೊ ಇದು ಒಂದು ಅರ್ಧ ಆಗೋವರೆಗೂ ನಾವು ಸ್ವಲ್ಪ ಆರಾಮು. ಸೊ ನೆಕ್ಸ್ಟು ನಮ್ಮ ಎಪಿಸೋಡಿಗೆ ಟ್ರೈನಪ್ ಮಾಡ್ತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಇಲ್ಲೆಲ್ಲ ಸೆಟ್ಟೆಲ್ಲ ಹಾಕಿರ್ತಾರೆ, ತುಂಬ ಕ್ಯಾಮ್ರಾಸ್ ಇರುತ್ತೆ, ಯಾವುದೇ ಥರ ನರ್ವಸ್ ಬೇಡ ಫ್ರೆಂಡ್ಸ್. ಸೊ ಫಸ್ಟಿಗೆ ಡ್ಯಾನ್ಸ್ ಎಪಿಸೋಡ್ ಮಾಡಿಸ್ತಾರೆ, ಅಂದರೆ ಸ್ವಲ್ಪ ರಿಹರ್ಸಲ್ ಮಾಡಿಸ್ತಾರೆ. Because ನಮಗೆ ಸ್ವಲ್ಪ ಭಯ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗಲಿ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಮಾಡಿಸ್ತಾರೆ. ನನಗಂತೂ ಡ್ಯಾನ್ಸ್ ಮಾಡಾದಮೇಲೆ ಈ ಸ್ಟೇಜ್ ಸ್ವಲ್ಪ ಸ್ಟೇಜ್ ಫಿಯರೇ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಸೊ ನೋಡಿ, ಈ ಥರ ಒಂದು ಕ್ಯಾಮ್ರಾದಲ್ಲಿ ಸುಮಾರು ಕ್ಯಾಮ್ರಾಸ್ ಇರುತ್ತೆ ಅಲ್ಲಿ, ಅದ್ರಲ್ಲಿ ಮಾಡಿಸ್ತಾರೆ. First scene, second scene, third scene, but ಎಲ್ಲನೂ ರಿಹರ್ಸಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಹೇಳೋದಾದರೆ. ಫಸ್ಟಿಗೆ ಎಂಟ್ರಾದ ತಕ್ಷಣ ಮೇಕಪ್ ಮಾಡಿಸ್ತಾರೆ ಫ್ರೆಂಡ್ಸ್. ಇವರು ಮೇಕಪ್ ಆರ್ಟಿಸ್ಟು. ಹಾಗೆ ಮೇಕಪ್ದು ನನಗೆ ತ ವಿಡಿಯೋ ತಗೊಳ್ಲಿಕ್ಕೆ ಆಗಲಿಲ್ಲ, because ನಂದು ತುಂಬ ಕತೆ ಇದೆ, ಇದು ಯಾವ ಥರ ಸಿಕ್ತು ಏನು ಎತ್ತ ಅಂತ ಹೇಳಲಿಕ್ಕೆ ತುಂಬ ಕತೆ ಇದೆ, ಅದನ್ನೆಲ್ಲ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಸೊ ತುಂಬಾ ನರ್ವಸ್ನೆಸ್ ಇತ್ತು ನನಗೆ. ಸೊ ನಾವು ಬಂದಿದ್ದು ಅಂದರೆ ಬೇಗನೆ ರೀಚ್ ಆದ್ವಿ ನಾವು, ಒಂದು ಏಯ್ಟ್ ತರ್ಟಿ ಒಳಗೆಲ್ಲ ರೀಚ್ ಆದ್ವಿ. ತಿಂಡಿ ಮಾಡ್ಕೊಂಡು ಬಂದು ಫಸ್ಟ್ ಎಪಿಸೋಡ್ ಅವ್ರು ಸ್ವಲ್ಪ ನೋಡಿದ್ವಿ. ನೆಕ್ಸ್ಟು ನಮಗೆ ನಮಗೆ ಮೇಕಪ್ ಇತ್ತು. ನಮಗೆಲ್ಲರೂ ಮೇಕಪ್ ಮಾಡಿ ನಮಗೆ ಫಸ್ಟ್ ಮೇಲ್ಗಡೆ ರೂಮ್ ಕೊಡ್ತಾರೆ, ಅಲ್ಲಿ ಮೇಕಪ್ ಮಾಡ್ತಾರೆ. ಸೊ ನಮಗೆ ಬಾಯ್ಸ್ ಮೇಕಪ್ ಮಾಡಿದ್ದು. ಮೇಕಪ್ ಎಲ್ಲ ಆದಮೇಲೆ ಸ್ವಲ್ಪ ಇದು ವಿಡಿಯೋ ಎಡಿಟರ್ ಇರ್ತಾರಲ್ಲ, ಅವರೆಲ್ಲ ಸ್ವಲ್ಪ ಇನ್ಫಾರ್ಮೇಷನ್ ತೊಗೊಳ್ತಾರೆ ನಮ್ಮದೆಲ್ಲ ಬಂದುಬಿಟ್ಟು ತೊಗೊಂಡು ನೆಕ್ಸ್ಟು ಅಲ್ಲಿ ಇಲ್ಲಿ ಬರಬೇಕು ರಿಹರ್ಸಲ್ಲಿಗೆ. ಇದು ಫಸ್ಟ್ ಎಪಿಸೋಡ್ ರಿಹರ್ಸಲ್ ಆಗಿರೋದ್ರಿಂದ ಮೇಡಮ್ ಬಂದು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪ್ರೋಗ್ರಾಮ್ನ.
ಆವಾಗವಾಗ ಬಂದು ನಮಗೆ ಸ್ವಲ್ಪ ಟ್ರೈನಪ್ ಮಾಡ್ತಾ ಹಾಗೆ ತುಂಬಾ ಚೆನ್ನಾಗಿ ನೋಡ್ಕೊತಾರೆ. ಇದು ಏನಾದರೂ ಸ್ವಲ್ಪ ಸ್ವೆಟ್ ಆಗಂಗಿಲ್ಲ. ಆಮೇಲೆ ತುಂಬಾ ಊಟದ ವಿಚಾರದಲ್ಲಾಗಲಿ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೊತಾರೆ. ಅದೊಂದು ನಂಗೆ ತುಂಬಾ ಇಷ್ಟ ಆಯಿತು. Hats off to team all, ಎಲ್ಲ ಟೀಮ್ಗೂ ನನ್ನ ಏನದು ಹೃದಯಪೂರ್ವಕ ಅಭಿನಂದನೆಗಳು ಅಂತ ಹೇಳ್ತೀನಿ. Because ನಾವು ಎಲ್ಲೂ ಆ ಥರ ಟ್ರೀಟ್ ನೋಡಿರಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಈ ಸ್ಟಾರ್ ಸುವರ್ಣ ಒಂದು ಟೀಮ್ ಇದೆಯಲ್ಲ, ತುಂಬಾ ಹ್ಯಾಟ್ಸ್ ಆಫ್ ಹೇಳ್ಬೇಕು ಅದಕ್ಕೆ ಅವರಿಗೆ. ಬಟ್ ನಮ್ಗೆ ಯಾವ ನಮಗೆ ಕನ್ಫ್ಯೂಸ್ ಆದರೆ ಬರ್ತಾರೆ, ಹೇಳ್ತಾರೆ ಈ ಥರ ಅಲ್ಲ ಈ ಥರ ಮಾಡಿ ಅಂತ. ತುಂಬ ಚೆನ್ನಾಗಿ ಕೋ ಕೋಪ್ರೇಟ್ ಮಾಡ್ತಾರೆ. ಆ್ಯಂಡ್ ಫಸ್ಟಾಗೆ ನರ್ವಸ್ನೆಸ್ ಇರೋದು ತುಂಬಾ ಸರ್ವೇ ಸಾಮಾನ್ಯ. ಯಾಕೆ ಅಂದರೆ ನಾವು ಕೂಡ ಒಂದು ಶೂಟಿಂಗ್ನಲ್ಲಿದ್ದೀವಿ, ನಾವು ಕೂಡ ಒಂದು ಟಿ ವಿ ಟೆಲಿಕಾಸ್ಟ್ ಆಗ್ತೀವಿ, ಅಲ್ಲಿ ಯಾವ ಥರ ಮಾತಾಡಬೇಕು, ಅಲ್ಲಿ ಯಾವ ಥರ ಇರಬೇಕು ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಫಸ್ಟಿಗೆ ತಲೆಯಲ್ಲಿ ಇದ್ಬಿಡುತ್ತೆ ಅದು. ಹಂಗಾಗಿ ಫ್ರೀಯಾಗಿ ನಮಗೆ ಆಟಾಡೋಕ್ಕಾಗಲಿ, ಕ್ಯಾಮ್ರಾ ಮುಂದೆ ನಿಲ್ಲೋಕ್ಕಾಗಲಿ ಒಂಥರ ಭಯ ಆಗ್ತಾ ಇರುತ್ತೆ. ಫಸ್ಟಿಗೆ ಒಂದು ಡ್ಯಾನ್ಸ್ ಅಂತ ಮಾಡಿಸ್ತಾರೆ ಗಾಯ್ಸ್, ತುಂಬಾ ಚೆನ್ನಾಗಿರುತ್ತೆ. ನಾವು ಎಲ್ಲಿದ್ದೀವಿ ಅಂತಲೇ ಮರ್ತೋಗ್ಬಿಡುತ್ತೆ ನಮಗೆ.
ಫ್ರೆಂಡ್ಸ್ ನೋಡ್ಕೊಂಬಂದ್ರಲ್ವ, ಸ್ವಲ್ಪನೇ ಕ್ಲಿಪ್ಪಿಂಗ್ ತಗೊಂಡಿದ್ದೆ ನಾನು, ಜಾಸ್ತಿ ತಗೊಳ್ಲಿಕ್ಕಾಗಲಿಲ್ಲ. Because ಅವರು ವಿಡಿಯೋ ಮಾಡಲಿಕ್ಕೆಲ್ಲ ಬಿಡಲ್ಲ, ನಮಗೆ ಫೋಟೋನೂ ತೆಗಿಯೋಕ್ಕೆ ಬಿಡಲಿಲ್ಲ ನಮಗೆ. ಅಂದರೆ ತೆಗಿ ಫೋಟೋ ಎಲ್ಲ ತೆಗಿಬೋದಿತ್ತೇನೋ ಗೊತ್ತಿಲ್ಲ, ಬಟ್ ನಾವು ತೆಗಿಯೋಂಗಿಲ್ವೇನೋ ಅಂತಂದು ತೆಗಿಯೋಕ್ಕೆ ಹೋಗಲಿಲ್ಲ, ಒಂದು ಫೋಟೋನೂ ತಗೊಂಡಿಲ್ಲ. ಆಮೇಲೆ ಮೇಕಪ್ ಹತ್ರ ಒಂದು ಫೋಟೋ ತೆಗ್ದಿಲ್ಲ. ಏಕೆಂದರೆ ಏನಾಯಿತು ಅಂದರೆ ನಂಗೆ ತುಂಬ ನರ್ವಸ್ ಆಗಿತ್ತು. ಬಿಕ್ ಏಕೆಂದರೆ ಏನಾಯಿತು ಅಂದರೆ ಟ್ವಿನ್ಸ್ ಎಪಿಸೋಡ್ ಇತ್ತು, ಆಯಿತಾ. ಟ್ವಿನ್ಸ್ ಎಪಿಸೋಡು ನಮ್ಮ ತಂಗಿರದಿತ್ತು. ನಮ್ಮ ತಂಗಿರ ಎಪಿಸೋಡ್ ಇದೆ ಅಂತ ಅಂದ್ಕೊಂಡು ನಾನು ಹೋದೆ. ಎಕ್ ನಾನು ಶೂಟಿಂಗ್ ನಾನು ಸಾರಿ ನಾನು ಆಡಿಷನ್ ಕೊಟ್ಟಿದ್ದೆ. ಬಟ್ ಏನಾಯಿತು ಅಂದರೆ ಅವ್ರಿಗೋಸ್ಕರ ನಾನು ಹೋಗಲೇಬೇಕಾಯಿತು. ನೀನು ಬರಲೇಬೇಕು, ನೀನು ಬರದೇ ಇದ್ದರೆ ನಾನು ಹೋಗುತ್ತೆ, ನಾವು ಹೋಗೋದೇ ಇಲ್ಲ ಅಂತಂದರು. ಸೊ ಇನ್ನೇನು ಮಾಡ್ತೀರಾ ನಡೀರಿ ಅಂತ ಹೋದ್ವಿ ಫ್ರೆಂಡ್ಸ್. ಯಾವುದೇ ರೀತಿ ನಾನು ಏನಂತಾರೆ ಮೈಂಡಲ್ಲಿ ಸ್ವಲ್ಪನೂ ಕೂಡ ಥಾಟೇ ಇಲ್ಲ ನನಗೆ. ನನಗೆ ಯಾಕೆ ಆರಾಮಾಗಿದ್ದೆ ನಾನು, ಅವ್ರದ್ದೆಲ್ಲ ಇರೋದು ಮತ್ತು ಯಾವುದೇ ರೀತಿ ಟ್ರೈನಪ್ ಆಗಲಿ, ನುಡಿಗನ್ನಡದಾಗಲಿ, ಡ್ಯಾನ್ಸ್ ಆಗಲಿ, ನಾನು ಯಾವುದೇ ರೀತಿ ಪ್ರಾಕ್ಟೀಸೇ ಮಾಡ್ಕೊಂಡಿರಲಿಲ್ಲ. ಸಡನ್ನಾಗಿ ನನಗೆ ಹೋಗ್ತಾ ಇದ್ವಿ, ಬಸ್ಸಲ್ಲಿ ಹೋಗ್ತಾ ಇದ್ವಿ. ನಮ್ಮ ತಂಗಿ ಫೋನ್ ಮಾಡಿ ಹೇಳಿದರು, ನಾ ನಮ್ಗೆ ಅಕ್ಕಯ್ಯ ಅಂತಲೇ ಕರೀತಾರೆ ಅವರು. ಅಕ್ಕಯ್ಯ ಈ ಥರ ಆಗಿಬಿಡ್ತು, ನಮ್ಮದು ನಮ್ಮದು ಶೋ ಕ್ಯಾನ್ಸಲ್ ಆಗಿಬಿಟ್ಟಿದೆ, ಇವಾಗ ನಮ್ಮದು ಶೋ ಕ್ಯಾನ್ಸಲ್ ಆಗಿಬಿಟ್ಟಿದೆ, ಯಾಕೆ ಅಂದರೆ ನಮ್ಮ ಜೊತೆ ಆಟ ಆಡೋರು ಒಬ್ಬರು ಬರ್ತಾ ಇಲ್ವಂತೆ, ಹಾಗಾಗಿ ಹಾಗಾಗಿ ನಮ್ಮದು ಶೋ ಕ್ಯಾನ್ಸಲ್ ಆಯಿತು ಅಂದರು. ಫ್ರೆಂಡ್ಸ್, ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ನನಗೆ ವಾಪಸ್ ಹೋಗ್ಬಿಡೋಣ ಅನ್ನೋ ಅಷ್ಟು ತುಂಬ ಬೇಜಾರಾಗ್ಬಿಡ್ತು. ಯಾಕೆ ಅಂದರೆ ಅವರು ನನ್ನ ಹೆಸ್ರು ಕೊಟ್ಟಿದ್ದಾರೆ, ಅಂದರೆ ಸಿಂಗ್ ಸಿಂಗಲಾಗಿ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಅದಕ್ಕೆ ಇವ್ರು ಹೇಳಿದ್ದಾರೆ ಇಲ್ಲಿ ಇಲ್ಲ ಸರ್, ಟ್ವಿನ್ಸ್ ಅಂದರೆ ಟ್ವಿನ್ಸ್ ಎಪಿಸೋಡೇ ಮಾಡ್ತೀವಿ, ಸಿಂಗಲ್ ಮಾಡಲ್ಲ, ಸಿಂಗಲ್ಲಿಗೆ ನಮ್ಮ ಅಕ್ಕ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ನನಗೆ ಏನು ಪ್ರಿಪೇರ್ ಆಗಿಲ್ಲ, ಏನಿಲ್ಲ, ಹೆಂಗೆ ಅಲ್ಲಿ ಹೋಗಿ ಮಾಡೋದು? ಮೊದಲೇ ಸ್ಟೇಜ್ ಫಿಯರ್ ನಮಗೆಲ್ಲ, ನಾವೆಲ್ಲ ಜಾಸ್ತಿ ಸ್ಟೇಜ್ ಹೋಗೋಕೆ ಕೂಡ ಹತ್ತಿರಲ್ಲ. ಸೊ ಏನು ಮಾಡೋದು ಏನು ಮಾಡೋದು ತುಂಬಾ ಯೋಚನೆ ಮಾಡಿದೆ ಫ್ರೆಂಡ್ಸ್. ಆಮೇಲೆ ನಮ್ಮಮ್ಮ ಹೇಳಿದರು, ಮತ್ತು ಇದು ತುಂಬ ಜನಕ್ಕೆ ಸಿಗಲ್ಲ, ಎಷ್ಟೊಂದು ಜನ ಆಡಿಷನ್ ಕೊಟ್ಟೆಲ್ಲ ವೆಯ್ಟ್ ಮಾಡ್ತಾಯಿದ್ದಾರೆ, ಅವ್ರಿಗೆ ಕೂಡ ಸಿಕ್ಕಿಲ್ಲ, ನಿನ್ಗೆ ಸಿಕ್ಕಿದೆ ಯಾಕೆ ಹೋಗಬಾರ್ದು, ನೀನು ಆಡಿಷನ್ ಕೊಟ್ಟಿದ್ಯಾ, ಯಾಕೆ ಭಯ, ಹೋಗು ಮಾಡು ಅಂತಂದರು. ಆವಾಗ ಸ್ವಲ್ಪ ಧೈರ್ಯ ಬಂತು. ಆವಾಗ ಅವರು ಫೋನೆಲ್ಲ ಮಾಡಿ ಮಾಡ್ತಾರೆ, ಅವರು ಕನ್ಫರ್ಮ್ ಮಾಡ್ಕೊಳಕ್ಕೋಸ್ಕರ ಮಾಡ್ತಾರೆ. ನಾವು ಚಿತ್ರದುರ್ಗದಲ್ಲಿದ್ದೀವಿ, ಈ ಕಡೆ ಊರಿಗೆ ಬರೋ ವಾಪಸ್ ಬರೋದು ಅಥವಾ ಹೋಗೋದು ತುಂಬಾ ಕನ್ಫ್ಯೂಸ್ ಆಗಿಬಿಡ್ತು ನನಗೆ. ಇನ್ನೇನು ಫೈನಲಿ ಆಯಿತು ಮಾಡ್ತೀನಿ ಅಂತ ಒಪ್ಕೊಂಡೆ. ಪಾಪ ಅವರು ಸ್ಯಾರಿಗಳು ಜ್ಯುವೆಲ್ಸು ಎಲ್ಲ ಅವರೇ ತೊಗೊಂಬಂದಿದ್ರು. ಅವ್ರದ್ದೆಲ್ಲ ಇಸ್ಕೊಂಡು ಅವರು ಕೂಡ ಬಂದರು ಬೆಂಗಳೂರುವರೆಗೂ. ಬೆಂಗಳೂರಲ್ಲಿ ನಮ್ಮ ಚಿಕ್ಕಮ್ಮರ ಮನೆ ಇದೆ, ನಮ್ಮ ತಂಗಿ ನಮ್ಮ ಸಾರಿ ಬೆಂಗಳೂರಲ್ಲಿ ನಮ್ಮ ಚಿಕ್ಕಮ್ಮನ ಮಗಳ ಮನೆ ಇದೆ, ಅಲ್ಲಿ ಎಲ್ಲರೂ ಸ್ಟೇ ಆದ್ವಿ. ಬೆಂಗಳೂರಲ್ಲಿ ನಮ್ಮ ಆಂಟಿ ಮಗಳಿದ್ಲು, ಅವ್ರ ಮನೇಲಿ ಹೋಗಿ ಸ್ಟೇ ಆದ್ವಿ. ಅವರು ಕೂಡ ಬಂದರು, ತುಂಬಾ ಬೇಜಾರಾಗಿದ್ದರು. ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್, ಎಲ್ಲ ಜೋಡಿಸ್ಕೊಂಡು ಲಾಸ್ಟಲ್ಲಿ ನಾವು ಫಂಕ್ಷನ್ಗೆ ಹೋಗಲ್ಲ ಅಂದರೆ, ಅದರಲ್ಲೂ ಶೂಟಿಂಗ್ ಹೋಗಲ್ಲ ಅಂದರೆ ತುಂಬಾ ಬೇಜಾರಾಗುತ್ತಲ್ವ. ಹಾಗೆ ಅವರು ಬಂದರು ಬೆಳಗ್ಗೆ. ಅವರು ಅಂದರೆ ನೆಕ್ಸ್ಟು ನಾವು ಸಾರಿ ನೆಕ್ಸ್ಟು ನಾವು ಅಲ್ಲಿ ಪರ್ಫಾರ್ಮ್ ಮಾಡಬೇಕು ಅಂದರೆ ನಾವು ಅಲ್ಲಿ ಹೋಗಂಗಿಲ್ಲ, ಶೂಟಿಂಗ್ ಸ್ಪೆ ಸೆಟ್ಟಿಗೆ ಹೋಗಂಗಿಲ್ಲ. ಹಾಗಾಗಿ ಸರ್ ಮುಂಚೆನೇ ಹೇಳಿದರು, ನೀವು ಶೂಟಿಂಗ್ ಸೆಟ್ಟಾದರೆ ಬರೋ ಹಾಗಿಲ್ಲ ಅಂತ. ಸೊ ಇನ್ನೇನು ಮಾಡೋದು, ಅವ್ರನ್ನ ಮನೆಯಲ್ಲೇ ಬಿಟ್ವಿ, ನಾವು ಹೋದ್ವಿ. ನಾವು ಹೋಗೋಕ್ಕೆ ನಾವು ಹೊರಡೋಕ್ಕೆ ರೆಡಿ ಆದ್ವಿ. ನಾವು ಒಂದು ಅರ್ಲಿ ಮಾರ್ನಿಂಗ್ ಅಂದರೆ ಒಂದು ಐದು ಗಂಟೆಗೆ ಎದ್ದು ಎಲ್ಲ ರೆಡಿಯಾಗಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಹೋದ್ ಹೊರಟ್ವಿ. ಅಲ್ಲಿಗೆ ರೀಚ್ ಆಗಲಿಕ್ಕೆ ರೀಚ್ ಆಗಲಿಕ್ಕೆ ಒಂದು ಅರೌಂಡು ಏಯ್ಟ್ ತರ್ಟಿ ಏನೋ ಆಯಿತು. ಇನ್ನೊಂದೇನು ಗೊತ್ತಾ, ಮ್ಯಾಪ್ ನೋಡಿಕೊಂಡು ಹೋದ್ವಿ, ಹೋಗಿ ಹೋದ್ವಿ. ಒಂದು ಟರ್ನಲ್ಲಿ ಟರ್ನ್ ಆಗೋ ಬದಲು ಸ್ಟ್ರೈಟ್ ಹೋಗ್ಬಿಟ್ವಿ. ಸ್ಟ್ರೈಟ್ ಹೋದ್ವಿ, ತುಂಬಾ ದೂರ ಸುಮ್ಮನೆ ನಡ್ಕೊಂಡು ಹೋಗ್ತಾಯಿದ್ವಿ, ನೋಡಿಲ್ಲ, ಮ್ಯಾಪೇ ನೋಡಿಲ್ಲ ನಾನು. ಹೋಗ್ತಾಯಿದ್ವಿ ಹೋಗ್ತಾಯಿದ್ವಿ, ಆಮೇಲೆ ಗೊತ್ತಾಗ್ತಾನೇ ಇಲ್ಲ, ಏನೋ ಕನ್ಫ್ಯೂಸ್ ಆಗಿಬಿಡ್ತು. ಆಮೇಲೆ ಮತ್ತೆ ಮ್ಯಾಪ್ ನೋಡ್ತೀನಿ, ಇದು ರಿವರ್ಸ್ ಇದೆ ಅದು. ಮತ್ತೆ ಬಂದು ರಿವರ್ಸ್ ಬಂದ್ವಿ, ಮತ್ತೆ ಸ್ಟ್ರೈಟ್ ಹೋದ್ವಿ. ತುಂಬಾ ಹತ್ತಿರ ಇದೆ ಫ್ರೆಂಡ್ಸ್, ಅದು ಕೆಂಗೇರಿಯಿಂದ ತುಂಬಾ ಹತ್ತಿರ ಇದೆ, ಆರಾಮಾಗಿ ಹೋಗ್ಬೋದು, ಕನ್ಫ್ಯೂಸ್ ಯಾರೂ ಆಗಬೇಡಿ, ಆರಾಮಾಗಿ ರೀಚ್ ಆಗ್ಬೋದು. ಹೋದ್ವಿ, ಏಯ್ಟ್ ಏಯ್ಟ್ ತರ್ಟಿಗೇನೋ ಹೋದ್ವಿ. ಟಿಫನ್ ರೆಡಿ ಇತ್ತು, ಹೋದ ತಕ್ಷಣ ಟಿಫನ್ ಮಾಡ್ಕೊಂಡ್ವಿ. ನಮ್ಗೆ ಫಸ್ಟಿಗೆ ಕನ್ಫ್ಯೂಸು, ಎಲ್ಲಿ ಹೋಗೋದು ಎಲ್ಲಿ ಬರೋದು ಅಂತ ಏನು ಗೊತ್ತಿರಲಿಲ್ವಲ್ಲ. ಆಮೇಲೆ ಹೋದ್ವಿ, ನನಗೆ ಫುಲ್ಲು ನರ್ವಸ್ಸು, ನಾನು ನುಡಿ ಕನ್ನಡಕ್ಕೆ ಪ್ರಿಪೇರ್ ಆಗೇ ಇಲ್ಲ. ಆಮೇಲೆ ನುಡಿ ಕನ್ನಡಕ್ಕೊಂದು ಟಾಪಿಕ್ ಕೊಡಬೇಕು, ನನಗೆ ಗೊತ್ತಾಗ್ತಾನೆ ಇಲ್ಲ ಯಾವ ಟಾಪಿಕ್ ಮಾತಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು. ಅದರಲ್ಲಿ ಬೇರೆ ರೆಡಿ ಆಗಬೇಕು. ಸ್ವಲ್ಪ ತಿಂಡಿ ತಿನ್ಕೊಂಡು ಬಂದ್ವಿ, ತುಂಬಾ ನನಗೆ ಭಯ ಆಗ್ತಾಯಿತ್ತು. ಆ್ಯಂಡ್ ಮೇಕಪ್ ಮಾಡೋಣ ಮೇಕಪ್ ಮಾಡಿಸ್ಕೊತಾ ಇದ್ದೆ, ಆವಾಗಲೂ ಸ್ವಲ್ಪ ಕಡಿಮೆ ಆಗಿತ್ತು. ಏಕೆಂದರೆ ಇನ್ನೇನು ಮಾಡೋದು, ಬಂದಿದ್ದೀವಿ, ಹೆಂಗೋ ಒಂದು ಆಡಿ ಆಟ ಆಡಿದ್ರೆ ಆಯಿತು ಅಂತ ಸುಮ್ಮನೆ ಇದ್ದೆ. ಸೊ ನೆಕ್ಸ್ಟ್ ಮೇಕಪ್ ಎಲ್ಲ ಆಯಿತು.
ಕರ್ಕೊಂಡು ಹೋಗ್ತಾರೆ. ನೆಕ್ಸ್ಟು ಮೇಕಪ್ ಎಲ್ಲ ಆದಮೇಲೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಅಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಯಿತು. ಏಕೆಂದರೆ ಸ್ವಲ್ಪ ಏನು ಭಯ ಪಡ್ಕೋಬೇಡಿ, ಆರಾಮಾಗಿ ಆಟಾಡಿ. ಆಮೇಲೆ ನುಡಿಗನ್ನಡ ಯಾವ್ದು ಯಾವ್ದು ಮಾತಾಡ್ತೀರಾ ಅಂದ್ರೆ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ. ಯಾವುದೇ ರೀತಿ ನಮಗೆ ಭಯ ಆಗಲಿ ಯಾವುದೇ ಆಗಲಿ ಆಗಲ್ಲ ಅಲ್ಲಿ. ಅಲ್ಲಿಂದ ಹೊರಗಡೆ ಬರೋವರೆಗೂ ನಮಗೆ ತುಂಬಾ ಕೇರ್ ಮಾಡ್ತಾರೆ, ತುಂಬ ಸೆಕ್ಯೂರಾಗಿ ಅಲ್ಲಿ ಇರ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಒಂದು ದಿನಕ್ಕೆ ಅಲ್ಲಿ ಮೂರು ಶೂಟಿಂಗ್ ಏನೋ ನಡೆಯುತ್ತೆ, ಮೂರು ಎಪಿಸೋಡ್ದು ಶೂಟಿಂಗ್ ನಡೆಯುತ್ತೆ. ಸೊ ನಮ್ಮದಲ್ಲಿ ಸೆಕೆಂಡ್ ಶೂಟಿಂಗ್ ಆಗಿತ್ತು. ಫಸ್ಟ್ ಶೋ ಫಸ್ಟ್ ಟರ್ನು ಆರು ಗಂಟೆಗೆ ಬಂದರೆ ಎಂಟೂವರೆ ಅಷ್ಟೊತ್ತಿಗೆ ರೆಡಿ ಆಗಬೇಕು. ರೆಡಿ ಆದರೆ ಹನ್ನೊಂದುವರೆಗೆ ಫಸ್ಟ್ ಶೋ ಮು ಫಸ್ಟ್ ಎಪಿಸೋಡ್ ಮುಗಿಯುತ್ತೆ. ಹನ್ನೊಂದುವರೆ ಹನ್ನೊಂದುವರೆ ಅಂದರೆ ನಮ್ಮದು ನನ್ನ ಮೇಡಮ್ ಮೇಕಪ್ ಆಗಿ ಬರೋಕೆ ಒಂದು ಹಾಫ್ ಆನ್ ಅವರು ಒಂದು ಹಾಫ್ ಆನ್ ಅವರ್ ರೆಡಿಯಾಗಿ ಬರ್ತಾರೆ. ನಮ್ಮದು ಹನ್ನೆರಡುವರೆಗೇ ಶುರುವಾಯಿತು, ಮೂರುವರೆಗೆ ಎಂಡಾಯಿತು. ನೆಕ್ಸ್ಟು ನಾಲ್ಕು ನಾಲ್ಕು ಗಂಟೆಯಿಂದ I think ಐದೂವರೆ ಆರು ಗಂಟೆ ಮಿನಿಮಮ್ ಟೈಮಿಂಗ್ಸ್ ಇರ್ಬೋದು. ನಾವು ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಿ ಆಟ ಆಡಿದ್ದೆ. ಅಷ್ಟೊಂದೇನು ಭಯ ಅನಿಸಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಆಟಾಡಿ. ನೀವು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಶಾಲಿನಿ ಮೇಡಮ್ನ ನೋಡ್ಬೋದು, ಆ್ಯಂಡ್ ಮನೆಯವ್ರನ್ನೆಲ್ಲರೂ ಕೂಡ ಟಿ ವಿಲೇ ನೋ ಕರ್ಕೊಂಡು ಹೋಗ್ತೀವಿ ಅನ್ನೋ ಖುಷಿ ನಮ್ಮಲ್ಲಿರುತ್ತೆ. ಆಮೇಲೆ ಆಮೇಲೆ ಶಾಲಿನಿ ಮೇಡಮ್ ಜೊತೆ ಒಂದು ಫೋಟೋನು ತೆಗಿಯೋಕ್ಕಾಗಲಿಲ್ಲ, ಟೈಮೂ ಇಲ್ಲ ನಮಗೆ, ಅದು ಥಾಟೇ ಬಂದಿಲ್ಲ, ತೆಗಿಯೋಂಗೂ ಇಲ್ವಂತೆ, ಗೊತ್ತಿಲ್ಲ ನಮಗೆ ತೆಗಿಯಂಗಿಲ್ವಂತೆ. ತಗ್ ಅವರು ಕೂಡ ತೆಗೆಸ್ಕೊಳಲ್ಲ. ಒಂದು ನಮ್ಮ ಶೂಟಿಂಗ್ ಆದ ತಕ್ಷಣ ಹೋಗ್ತಾ ಇರ್ತಾರೆ, ನಿಲ್ಲೋದೇ ಇಲ್ಲ, ಅಲ್ಲೆಲ್ಲೂ ನಿಲ್ಲಲ್ಲ. ಸೊ ಹೀಗೆಲ್ಲ ಇತ್ತು ಕತೆ ನಮ್ಮದು. ತುಂಬಾ ಚೆನ್ನಾಗಿ ಆಟ ಆಡಿದ್ವಿ. ನಮ್ಮದು ಎಪಿಸೋಡು ಟ್ವೆಂಟಿ ತರ್ಡಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ನೀವು ಕೂಡ ಎಲ್ಲರೂ ನಮ್ಮ ಎಪಿಸೋಡನ್ನ ನೋಡಿ, ಹಾಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ, ಯಾವ ಥರ ಯಾವ ಥರ ನಾವಲ್ಲಿ ಆಟ ಆಡಿದ್ವಿ ಅಂತ ಎಲ್ಲ ಹೇಳಿ. ನಮಗೊಂದು ಖುಷಿ ಆಗುತ್ತೆ, ಒಬ್ಬರು ಯಾರೋ ರೆಸ್ಪಾನ್ಸ್ ಮಾಡಿದರೆ ನಮಗೂ ಖುಷಿ ಆಗುತ್ತೆ. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೂ ಹಾಗೆ ನನ್ನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಾರಿ ಇವಾಗ ನಾನು ಯಾವ ಥರ ಪಾರ್ಟಿಸಿಪೇಟ್ ಮಾಡಬೇಕು ಸುವರ್ಣ ಸೂಪರ್ ಸ್ಟಾರ್, ಯಾವ ಥರ ಪಾರ್ಟಿಸಿಪೇಟ್ ಮಾಡಬೇಕು ನಾವು ಸುವರ್ಣ ಸೂಪರ್ ಸ್ಟಾರ್ಗೆ ಅಂತ ಇವಾಗ ಹೇಳೋದಾದರೆ, ಒಂದು ವೆಬ್ಸೈಟ್ ಇದೆ, ಸುವರ್ಣ ಸ್ಟಾರ್ ಸುವರ್ಣ ಡಾಟ್ ಏನೋ ಇದೆ, ನಾನು ಅಲ್ಲಿ ಹಾಕ್ತೀನಿ ನಿಮಗೆ. ಅದರಲ್ಲಿ ಹೋಗಿ ಫಿಲ್ ಅಲ್ಲೆಲ್ಲ ಫಿಲ್ ಮಾಡಬೇಕು, ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡಿಬಿಟ್ಟು ಒಂದು ಓ ಟಿ ಪಿ ಬರುತ್ತೆ. ಓ ಟಿ ಪಿ ಹಾಕ್ಬಿಟ್ಟು ಫೋನ್ ನಂಬರ್ಗೆ ನೆಕ್ಸ್ಟು ಅಲ್ಲಿ ಒಂದು ಒನ್ ಮಿನಿಟ್ ಅಥವಾ ಒಂದೂವರೆ ಮಿನಿಟ್ದು ಒಂದು ವಿಡಿಯೋ ಇರುತ್ತೆ. ಆ ವಿಡಿಯೋ ನಿಮ್ಮದು ಇಂಟ್ರೊಡಕ್ಷನ್ ವಿಡಿಯೋ ಆಗಿರಬೇಕು. ಏಕೆ ಏನು ಏನೆಲ್ಲ ಇರಬೇಕು ಅಂತಂದರೆ, ನೀವೇನು ಕೆಲಸ ಮಾಡ್ತೀರಾ, ಆಮೇಲೆ ಹೌಸ್ ವೈಫಾ ಏನು, ನೀವೇನಾದ್ರು ಸಾಧನೆ ಮಾಡಿದ್ದೀರಾ, ಡ್ಯಾನ್ಸು ನಿಮ್ಗೇನು ಬರುತ್ತೆ, ಸಂಗೀತ ಬರುತ್ತೆ, ಡ್ಯಾನ್ಸ್ ಬರುತ್ತಾ, ಅಥವಾ ನೀವೇನು ಕೆಲಸ ಮಾಡೋದು, ಈ ಥರ ನಿಮ್ಮದು ಒಂದು ಪರ್ಸ್ನಲ್ ಇನ್ಫಾರ್ಮೇಷನ್ ಏನಿದ್ರು ಅದು ವಿಡಿಯೋದಲ್ಲಿ ಪಟ ಪಟ್ ಅಂತ ಆಗಿಬಿಡ್ಬೇಕು, ಲೇಟ್ ಆಗಂಗಿಲ್ಲ. ಯಾಕೆ ಅಂದರೆ ನಮಗೂ ಕಮ್ಮಿ ಸಮಯದಲ್ಲಿ ಎಲ್ಲ ವಿಷಯನ ನಾವು ಅದರಲ್ಲಿ ಹೇಳಬೇಕು. ಹಾಗಾಗಿ ಬೇಗ ಬೇಗ ಹೇಳ್ಬಿಟ್ಟು ಆ ವಿಡಿಯೋನ ಅಪ್ಲೋಡ್ ಮಾಡಿದರೆ ಆಯಿತು. ಆಮೇಲೆ ನಿಮಗೆ ಒಂದು ತಿಂಗಳಿಗೆ ಕರೀತಾರೋ ಅಥವಾ ವರ್ಷಕ್ಕೆ ಕರೀತಾರೋ ಗೊತ್ತಿಲ್ಲ ಫ್ರೆಂಡ್ಸ್, ಒಟ್ಟಲ್ಲಿ ಕರೀತಾರೆ. ಈ ಸೀಸನ್ ಮುಗಿಯೋಷ್ಟ್ರೊಳಗೆ ಎಲ್ಲರನ್ನೂ ಕರೀತಾರೆ. ಆಮೇಲೆ ಇನ್ನೊಂದು ಇನ್ನೊಂದು ಥರನೂ ಕೂಡ ನಾವು ಕೊಡ್ಬೋದು. ಯಾವ ಥರ ಅಂದರೆ, ಆಡಿಷನ್ಗೆ ಅಂತ ಬಂದಿರ್ತಾರಲ್ವ, ಇವಾಗ ನಿಮಗೆ ನಿಯರ್ ಬೈ ಶಿವಮೊಗ್ಗ ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಈ ಥರ ಎಲ್ಲ ಕಡೆ ನಿಮಗೆ ಆಡಿಷನ್ ಇರುತ್ತೆ. ಅದನ್ನು ನೋಡ್ಕೊಂಡ್ಬಿಟ್ಟು ನಾವು ಆಡಿಷನ್ ಕೊಡಬೇಕು. ನಾನು ಕೂಡ ಆಡಿಷನ್ ಕೊಟ್ಟಿದ್ದೀನಿ, ಆಡಿಷನ್ ಕೊಟ್ಟಿದ್ದೆ ಚಿತ್ರದುರ್ಗದಲ್ಲಿ ಆಡಿಷನ್ ಕೊಟ್ಟಿದ್ದೆ ನಾನು ಕೂಡ. ಹಾಗಾಗಿ ನನ್ನ ಸಡನ್ನಾಗಾದರೂ ಕರ್ಕೊಂಡ್ರು. ಆಡಿಷನು ಕೂಡ ಕೊಟ್ಟಿಲ್ಲ ನೀವು ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಡಿಷನ್ ಕೊಡಬೇಕು, ಇಲ್ಲ ವೆಬ್ಸೈಟಲ್ಲಿ ನಿಮ್ಮದು ವಿಡಿಯೋ ಏನಾದರೂ ಇದ್ದರೆ ಅಪ್ಲೋಡ್ ಮಾಡಬೇಕಷ್ಟೇ. ಇವೆರಡರಲ್ಲಿ ಯಾವುದಾದ್ರೂ ಒಂದು ಮಾಡಲೇಬೇಕು. ಆವಾಗಲೇ ನಾವು ಸುವರ್ಣ ಸೂಪರ್ ಸ್ಟಾರ್ ಆಗೋಕ್ಕೆ ಸಾಧ್ಯ ಅಂತಲೇ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪು ಒಪ್ಪುಗಳಿದ್ದರೆ ಎಲ್ಲ ಒಪ್ಕೊಂಡು ನಮ್ಮ ಎಪಿಸೋಡ್ನ ನೋಡಿ ಅಂತ ಕೇಳ್ತೀನಿ. ಇಷ್ಟ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮಗೂ ಕೂಡ ಅವಕಾಶ ಬರಲಿ, ಕಾಲಾವಕಾಶ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ತುಂಬಾ ಎಂಜಾಯ್ ಮಾಡಿ ಬನ್ನಿ, ನೀವು ಭಯ ಪಡ್ಕೋಬೇಡಿ, ಆಯಿತಾ? Okay friends, bye.